ಈ ಸಾರಿಯ ಬಿಗ್ ಬಾಸ್ ಎಷ್ಟ್ ಜನ ನೋಡಿದ್ರಿ? ನಿಮ್ ಫೇವ್ರೇಟ್ ಯಾರು? ಆ ಹೆಸರು ಸ್ವಲ್ಪ ಜೋರಾಗಿ ಬರ್ಲಿ ನೋಡೋಣ ಇನ್ನೊಂದ್ಸಾರಿ. ಈಗ ಲೇಡೀಸ್ ಅಂಡ್ ಜೆಂಟಲ್ಮೆನ್, ನಮ್ಮ ನಿಮ್ಗೆಲ್ಲರ ಪ್ರೀತಿಯ ಬಿಗ್ ಬಾಸ್ ರನ್ನರ್ ಅಪ್, ಸಾಕಷ್ಟು ದೈನಂದಿನ ಧಾರಾವಾಹಿಗಳಲ್ಲಿ ಆಕ್ಟ್ ಮಾಡಿ ತಮ್ಮೆಲ್ಲರ ಮನಸ್ಸನ್ನ ಗೆದ್ದಿರುವಂತಹ ತ್ರಿವಿಕ್ರಮ್ ಆನ್ ಸ್ಟೇಜ್ ಪ್ಲೀಸ್. ಸೂಪರ್, ಜೋರಾದ ಚಪ್ಪಾಳೆ ಬರ್ಲಿ. ಏನ್ ಎಂಟ್ರಿ! ಯಾವ ಹೆಸರಪ್ಪ ಹೇಳ್ತಿದ್ರಿ? ಯಾವ ಹೆಸರು ಹೇಳ್ತಿದ್ರಿ? ಸ್ವಲ್ಪ ಜೋರಾಗಿ, ಇನ್ನೊಂದ್ ಸ್ವಲ್ಪ ಜೋರಾಗಿ. ಇಷ್ಟು ಜನ ಫ್ಯಾನ್ಸ್ ನಿಮ್ಗೆ. ಅಂಡ್ ಅಲ್ಲೊಬ್ರು ಕುತ್ಕೊಂಡಿದ್ದಾರೆ ನೋಡಿ, ದಿವ್ಯಾ ಅಂತ. ನೀವು ಬರೋಕಿನ ಮುಂಚೆಯಿಂದಾನೇ ಹೇಳ್ತಿದ್ರು ಅವ್ರು ನಿಮ್ ಫ್ಯಾನ್ ಅಂತ. ಈಗ ಇಷ್ಟು ಜನಕ್ಕೆ ಇಲ್ಲಿ ಈ ಕ್ಷೇತ್ರಕ್ಕೆ ಬಿದನಗೆರೆಗೆ ಬಂದಿದ್ದೀರಾ, ತಮ್ಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನ್ ಹೇಳ್ತೀರಾ ತ್ರಿವಿಕ್ರಮ್?
ಹಲೋ ಬಿದನಗೆರೆ, ಎಲ್ಲಾರ್ಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏನ್ ಜೋಶೇ ಇಲ್ಲ, ಎಲ್ಲಾರು ಸೈಲೆಂಟ್ ಆಗಿದ್ದೀರಾ? ಇದು ಬರ್ಬೇಕು ಬಿದನಗೆರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಜನಗಳಂತಂದ್ರೆ. ತುಂಬಾನೇ ಖುಷಿ ಆಯ್ತು ಇಲ್ಲಿಗೆ ಬಂದಿದ್ದು. Thank you and warm welcome. ತುಂಬಾನೇ ಖುಷಿಯಾಗಿ ಬಂದಿದ್ದು. ಅಂಡ್ ಈಗ ಜಸ್ಟ್ ಶೂಟಿಂಗ್ ಮುಗಿಸ್ಕೊಂಬಂದೆ, ಸಾರಿ ಲೇಟ್ ಆಗಿದ್ದಕ್ಕೆ. ಅದೇ ಲುಕ್ಕಲ್ಲಿ ಬಂದಿದ್ದೀನಿ.
ಈಗ ಈ ಕ್ಷೇತ್ರಕ್ಕೆ ನೀವು ಮುಂಚೆ ಬಂದಿದ್ರ ತ್ರಿವಿಕ್ರಮ್?
ಒಂದ್ಸತಿ ಬಂದಿದ್ದೆ.
ಓಕೆ, ಹೇಗೆ ಅನ್ಸುತ್ತೆ 161 ಅಡಿಯ ಈ ಒಂದು ಹನುಮಂತನ ಮೂರ್ತಿ, ವಿಶ್ವದ ಅತಿ ದೊಡ್ಡ ಮೂರ್ತಿ? ಅಂಡ್ ನಮ್ಮ ಗುರೂಜಿಗಳಿಲ್ಲೇ ನಿಮ್ಮ ಮುಂದೆನೆ ಕೂತ್ಕೊಂಡಿದ್ದಾರೆ, ಶ್ರೀ ಶ್ರೀ ಧನಂಜಯ ಗುರೂಜಿರವರು. ಈ ಕ್ಷೇತ್ರಕ್ಕೆ ಬಂದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ?
ಸಿ, ಆಂಜನೇಯ ಸ್ವಾಮಿ ದೇವಸ್ಥಾನ, ಆಂಜನೇಯ ಅನ್ನೋ ಹೆಸರು ಕೇಳೋದ್ರಲ್ಲೇ ಒಂದು ಪವರ್ ಇದೆ. ಸೊ ಅದ್ರ ಎತ್ತರ ನಾವಿಲ್ಲಿ ನೋಡ್ತಾ ಇದೀವಿ ಅಷ್ಟೇನೆ. ಸೊ ಅದು ನನ್ನ ಡಿಸ್ಟಿಕ್ ಅಲ್ಲಿ ಇದೆ ಅನ್ನೋದಕ್ಕೆ ಇನ್ನೂ ಖುಷಿ ಆಗತ್ತೆ. ನಾನು ಇದೇ ತುಮಕೂರಿನ ಹುಡುಗ.
ಓ,
ಸೊ
ಅದು ಬರ್ಲಿ ಇನ್ ಸ್ವಲ್ಪ ಜೋರಾಗಿ.
ಇಲ್ಲೇ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ವಾಲಿಬಾಲ್ ಟೂರ್ನಮೆಂಟ್ಗಳು, ಕ್ರಿಕೆಟ್ ಟೂರ್ನಮೆಂಟ್ಗಳಂತೆಲ್ಲ ಕುಣಿಗಲ್ ಅಲ್ಲಿ ಇಲ್ಲೆಲ್ಲ ಬಂದು ಹೋಗ್ತಾ ಇದ್ವಿ. ಸೊ ಅದೆಲ್ಲ ಖುಷಿ ಇದೆ. ಇವತ್ತೊಂದು ವೇದಿಕೆ ಮೇಲೆ ಕರೆದು ನಿಲ್ಸಿದೀರಾ. ಸೊ ನಿಮ್ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ. Guruji, thank you so much ಇಂಥ ದೊಡ್ಡ ದೇವಾಲಯನ ನಮ್ಮೆಲ್ಲರಿಗೂ ಕೊಟ್ಟಿರೋದಕ್ಕೆ.
ಓಕೆ, ಸೊ ಬಿಗ್ ಬಾಸ್ ಅಲ್ಲಿ ಡಾನ್ಸ್ ಮಾಡ್ತಿದ್ರು, ಹಾಡು ಹೇಳ್ತಿದ್ರು, ಆಟ ಅಂತೂ ಸೂಪರ್ ಆಗಿ ಆಡಿದ್ರಿ. And hence you the runner up. ಈಗ ಏನ್ ಮಾಡ್ಸೋದು, ಡಾನ್ಸ್ ಮಾಡ್ಸೋದಾ?
ನನ್ ಡ್ಯಾನ್ಸ್ ನೋಡ್ಬಿಟ್ಟು ನೀವೆಲ್ಲ ಇಲ್ಲಿ ನಿದ್ದೆ ಮಾಡ್ತೀರಾ, ಯಾಕೆ ಬೇಕು?
ಈಗ ಅವರ ಹೊಸ ದೈನಂದಿನ ಧಾರಾವಾಹಿ ಕಲರ್ಸ್ ಅಲ್ಲಿ ಬರ್ತಾ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಈಗ ಹೊಸದಾಗಿ ಕಮಿಟರ್ ಆಗಿರೋಂಥ ಪ್ರಾಜೆಕ್ಟ್ ಮುದ್ದು ಸೊಸೆ ಅಂತ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದೆ, ಮುಂದಿನ ತಿಂಗಳಿಂದ ಬರ್ತಾ ಇದೆ. ಬಟ್ ಡೇಟ್ ಯಾವುದು ಅಂತ ಅನೌನ್ಸ್ ಆಗಿಲ್ಲ. ಸೊ ಮುದ್ದು ಸೊಸೆ ಅಂತ ಬರ್ತಾ ಇದೆ.
ನಾವೆಲ್ಲ ಟ್ರೇಲರ್ ನೋಡಿದೀವಿ, ಮೆಚ್ಕೊಂಡಿದೀವಿ. ಬಿಗ್ ಬಾಸ್ ಅಲ್ಲೂ ಅಷ್ಟೇ ಕೈ ತಟ್ಟಿ ಚಪ್ಪಾಳೆ ಹೊಡೆದು ಇವ್ರನ್ನ ರನ್ನರ್ ಅಪ್ ವರ್ಗು ನೀವೆಲ್ಲರೂ ತಗೊಂಡ್ ಬಂದಿದ್ದೀರಿ. ನಿಮ್ಮ ಮುದ್ದು ಸೊಸೆಗೆ ಒಳ್ಳೇದಾಗ್ಲಿ. ಅಂಡ್ ಇದೇ ಜನ ನಿಮ್ಗೆ ಶಿಳ್ಳೆ ಹೊಡೆದು ಚಪ್ಪಾಳೆ ಹೊಡೆದು ಆ ಮುದ್ದು ಸೊಸೆನೂ ಸೂಪರ್ ಹಿಟ್ ಆಗ್ಲಿ. ಈ ಕ್ಷೇತ್ರಕ್ಕೆ ಬಂದು ಸುಮ್ನೆ ನಾನೇನೋ ಆಗ್ತೀನಿ ಅನ್ಕೊಂಡವರೆಲ್ಲ ಇತಿಹಾಸ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ನೀವು ಅದೇ ರೀತಿ ಇತಿಹಾಸನ ಕ್ರಿಯೇಟ್ ಮಾಡಿ.
ಎಕ್ಸಾಕ್ಟ್ಲಿ. ಸಿ, ಆಂಜನೇಯ ಇರೋ ಕಡೆ ಎಲ್ಲ ಒಂದು ಶಕ್ತಿ ಇದ್ದೇ ಇರುತ್ತೆ, ಅದೇ ಥರ ಒಂದು ಪ್ರೀತಿ ವಿಶ್ವಾಸ ಇದ್ದೇ ಇರುತ್ತೆ. ಸೊ ಇಷ್ಟು ಜನದ ಮುಂದೆ ಹೇಳ್ತಾ ಇದ್ದೀನಿ, ನಾನು ಏನು ಮುಂದೆ ಪ್ರಾಜೆಕ್ಟ್ಗಳು ಮಾಡ್ತೀನಿ, ಸೊ ಅದೆಲ್ಲ ಸಕ್ಸಸ್ ಆಗುತ್ತೆ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬಿಟ್ ಅದಕ್ಕೆ ಇಷ್ಟು ಬ್ಯುಸಿ ಇದ್ರೂ ಈ ಜಾಗಕ್ಕೆ ಬಂದು ಹೋಗ್ತಾ ಇರೋದು. Guruji, thank you so much. ಇಲ್ಲಿ ಮುಂದೆ ಇರೋಂಥ ವೇದಿಕೆ ಗಣ್ಯರೆಲ್ಲರಿಗೂ ನನ್ನ ಕಡೆಯಿಂದ ಸಾಷ್ಟಾಂಗ ನಮಸ್ಕಾರ ಹೇಳ್ತಾ ಇದ್ದೀನಿ. And thank you so much ಎಲ್ಲರಿಗೂ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಸ್ಟೇಜ್ ಮೇಲೆ ಬರೋದಕ್ಕೆ ಆ್ಯಂಡ್ ನಿಮ್ಮನ್ನೆಲ್ಲ ನೋಡೋದಕ್ಕೆ. Thank you, thank you so much.
ಈಗ ಈ ಕ್ಷೇತ್ರದ ಬಿದನಗೆರೆಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀಯುತ ಅನಿಲ್ ಅವರು ದಯವಿಟ್ಟು ಬರಬೇಕು. ತ್ರಿವಿಕ್ರಮ್ ಅವರಿಗೆ thank you so so much.